ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಕೆಕೆ ನೆಸ್ಟ್ ಬೇಕರಿಯಲ್ಲಿ ಎಕ್ಸಾಸ್ಟ್ ಫ್ಯಾನ್ ಕಿಟಕಿಯ ಮೂಲಕ ಒಳಪ್ರವೇಶಿಸಿ ನಗದು ಕಳ್ಳತನ. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ರಸ್ತೆಯಾದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ರಸ್ತೆ ಹಾಗೂ ಬೆಂಗಳೂರು ಜೋಡಿ ರಸ್ತೆಯ ಬೆಂಗಳೂರು ವೃತ್ತಕ್ಕೆ ಹೊಂದಿಕೊಂಡಿರುವ ನಗರಸಭೆಯ ಶೌಚಾಲಯದ ಪ ಸಮೀಪದ ಕೆಕೆ ನೆಸ್ಟ್ ಬೇಕರಿಯ ಹಿಂಭಾಗದ ಎಕ್ಸಾಸ್ಟ್ ಫ್ಯಾನ್ ಕಿಟಕಿಯ ಮುರಿದು ಅಂಗಡಿಯೊಳಕ್ಕೆ ಪ್ರವೇಶಿಸಿರುವ ಕಳ್ಳರು ಸುಮಾರು ಇಪ್ಪತ್ತೈದು ಸಾವಿರಗಳಷ್ಟು ನಗದು ಹಣವನ್ನು ದೋಚಿಕೊಂಡು ಹೋಗಿರುವ ಘಟನೆ ರಾತ್ರಿ ನಡೆದಿದೆ. ಬೇಕರಿಯ ಮಾಲೀಕರಾದ ವೆಂಕಟೇಶ್ರವರು ಎಂದಿನಂತೆ ಅಂಗಡಿ ಬಾಗಿಲು ತೆಗೆದು ವ್ಯಾಪಾರ ಮಾಡಲು ಮುಂದಾಗಿದ್ದು, ಗಿರಾಕಿಯೋರ್ವನಿಗೆ ಐನೂರು ರುಗಳಿಗೆ ಚಿಲ್ಲರೆಯನ್ನು ನೀಡಲು ಹಣ ಇಟ್ಟಿದ್ದ ಕ್ಯಾಶ್ ಬಾಕ್ಸ್ ತೆಗೆಯಲು ಹೋದಾಗ ಕಳ್ಳತನ ನಡೆದಿರುವುದು ಪತ್ತೆಯಾಗಿದೆ. ಬೇಕರಿಯ ಹಿಂಭಾಗದಲ್ಲಿ ತಿಂಡಿ ತಿನಿಸುಗಳನ್ನು ತಯಾರು ಮಾಡುವ ಜಾಗದಲ್ಲಿ ಬೇಕರಿಯ ಒಳಭಾಗದಿಂದ ಗಾಳಿಯನ್ನು ಎಳೆದು ಹೊರಗೆ ಹೊರ ಹಾಕುವ ಮೂಲಕ ಒಳಾಂಗಣವನ್ನು ಉತ್ತಮ ಗಾಳಿಗಾಗಿ ಕಿಟಕಿಗೆ ಅಳವಡಿಸಿರುವ ಎಕ್ಸಾಸ್ಟ್ ಫ್ಯಾನನ್ನು ಮುರಿದು ಹಾಕಿರುವ ಕಳ್ಳರು ಸದರಿ ಕಿಟಕಿಯ ಮೂಲಕ ಬೇಕರಿಯ ಒಳಪ್ರವೇಶಿಸಿ ಸುಮಾರು ಇಪ್ಪತ್ತೈದು ಸಾವಿರ ರುಗಳ ಚಿಲ್ಲರೆ ಮತ್ತು ನಗದು ಹಣವನ್ನು ದೋಚಿಕೊಂಡು ಹೋಗಿದ್ದಾರೆಂದು ಮಾಲೀಕ ವೆಂಕಟೇಶ್ ದೂರಿದ್ದಾರೆ. ಇನ್ನು ಈ ಬಗ್ಗೆ ಚಿಂತಾಮಣಿ ನಗರ ಠಾಣೆಯ ಪೊಲೀಸರಿಗೆ ದೂರು ನೀಡಿದ್ದು, ನಗರ ಠಾಣೆಯ ಪಿಎಸ್ಐ ರಮೇಶ್ ಮತ್ತು ಸಿಬ್ಬಂದಿ, ಅಪರಾಧ ದಳದ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ತಪಾಸಣೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಚಿಂತಾಮಣಿ ನಗರದ ಜನನಿಬಿಡ ಮತ್ತು ವಾಹನ ದಟ್ಟಣೆ ಪ್ರದೇಶದಲ್ಲಿ ಕಳ್ಳತನ ನಡೆದಿರುವುದು ಪೊಲೀಸರ ವೈಫಲ್ಯವನ್ನು ಎತ್ತಿ ತೋರಿಸುವಂತಾಗಿದೆ.
ಮುಖೇಶ್ ಅಂತ ರಾತ್ರಿ ಒಂದು ಹತ್ತು ಮುಕ್ಕಾಲು ಮಾತಾಡ್ಕೊಂಡು ಬೆಳಿಗ್ಗೆ ಒಂದು ಎಂಟೂವರೆ ತೆಗೆದೆ. ಪ್ಲಸ್ ಬಟ್ ನಾನೇನು ಅಬ್ಸರ್ವ್ ಮಾಡಿಲ್ಲ. ಮಾಮೂಲಿ ಗಿರಾಕಿ ಬಂದ್ರೆ ವ್ಯಾಪಾರ ಮಾಡ್ತಾ ಇದ್ದೆ. ಒಂದು ಐನೂರು ರೂಪಾಯಿ ಚೇಂಜು ಕಸ್ಟಮರ್ ಬಂದು ಐನೂರು ಚೇಂಜ್ ಇಲ್ಲ, ಪಕ್ಕದಲ್ಲಿ ತೆಗೆದು ನೋಡಿದೆ. ಪ್ಲಸ್ ಒಂದು ಗುಂಡಿ ಇತ್ತು, ಅಮೌಂಟ್ ಹಾಕ್ತಾ ಇದ್ದೀನಿ. ಪ್ಲಸ್ ಚಾರ್ಜ್ ಚಿಲ್ಲರೆ ಉಂಡಿಲಿಲ್ಲ. ಪ್ಲಸ್ ಕ್ಯಾಶ್ ಇಟ್ಟಿರೋ ಕ್ಯಾಶ್ ಪ್ಲಸ್ ನೋಡಿದೆ.
ಯಾರ ಮೇಲೆ ಅನುಮಾನ ಏನಾದ್ರು ಇದೆಯಾ?
ಅವ್ರು ಮಾಡಿರೋದು ಮೋಸ್ಟ್ಲಿ.